ನಮಸ್ಕಾರ, ನಾನು ರೂಪಶ್ರೀ, Magical Media 279 welcome all. ಇವತ್ತಿನ ರೀಡಿಂಗ್ ಟಾಪಿಕ್ ನೋಡೋಣ ಏನು ಬರುತ್ತೆ ಅಂತ. ಗ್ರೂಪ್ ಅಂತ ಏನೂ ಇಲ್ಲ, ಓಕೆನಾ? ಕೊನೆ ತನಕ ನೋಡಿ, ಇಷ್ಟ ಆದಲ್ಲಿ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಕ್ವಿಕ್ಕಾಗಿ ಶುರು ಮಾಡಿಬಿಡೋಣ. Okay, Dear God, what is angels? Spirit guides, spirit guides, please, please guide. Okay, so Nine of Pentacles. Okay, so ಒಂದು ನಿಮಿಷ ಬೇರೆ ಕಾರ್ಡ್ಸ್ ಎಲ್ಲ ತೆಗೆದ್ಬಿಡೋಣ. Wow, wow, beautiful cards. Okay, ಇಲ್ಲಿ ಏನಂತಂದರೆ ಈಗ ಯಾರು ಎನರ್ಜಿ ಪಿಕ್ ಆಗ್ತಾ ಇದೆ ಅಂತಂತಂದರೆ, ಸೊ ನಿಮ್ಗೆ ಇವಾಗ ಒಂದು ದೇವ್ರ ದಯೆನೂ ಇದೆ, ದೇವ್ರದ್ದು ಬ್ಲೆಸ್ಸಿಂಗ್ಸ್ ಇದೆ, ಓಕೆನಾ? ಜೊತೆಗೆ ನೀವು ಕಷ್ಟಪಟ್ಟು ಒಂದು ಕೆಲಸ ಅಂತ ಮಾಡಿ your return ಏನು ಬರುತ್ತೆ, ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ನೀವು ಈ ಹೆಜ್ಜೆ ಹಾಕುವಾಗ ಲೈಕ್ ನೀವು ಅಷ್ಟು ಯೋಚನೆ ಮಾಡಲಿಲ್ಲ ಏನಾಗುತ್ತೆ ಮುಂದೆ ಏನು ಅಂತ. ಬಟ್ ತುಂಬ ಕೇರ್ ಫ್ರೀಯಾಗಿ ಕೆಲಸ ಮಾಡ್ಕೊಂಡ್ರಿ. ಸೊ ಒಂದು ಪೊಸಿಷನ್ಗಂತೂ ಬರ್ತಾ ಇದ್ದೀರಾ. ಆ್ಯಂಡ್ ಸುಮಾರು ನಿಮ್ಮದು ವಿಶ್ ಫುಲ್ಫಿಲ್ಮೆಂಟ್ ಆಗ್ತಾ ಇದೆ. ನಿಮ್ದು ಏನೇನು ವಿಶಸ್ ಇತ್ತು ಎಲ್ಲ ಫುಲ್ಫಿಲ್ ಆಗ್ತಾ ಇದೆ, ಓಕೆನಾ? ನೀವೊಂದು ಮೆಜಿಷಿಯನ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಎಲ್ಲ ಥರ ನೀವು ಏನು ಯಾವ ಲೈನಲ್ಲಿ ಹೋಗ್ಬೇಕಂದ್ರೂ ಹೋಗ್ಬೋದು. You are a magician. ನೀವೇನು ಚೇಂಜಸ್ ತರ್ಬೋದು, ಏನು ಬೇಕಾದರೂ ಮಾಡ್ಬೋದು, ಆಯಿತಾ? ಸೊ it depends. ನಿಮಗೆ ಇನ್ಫಿನಿಟ್ ವಿಸ್ಡಮ್ ಇದೆ, ದೇವ್ರ ದಯೆ ಇದೆ, ಎಲ್ಲ ಥರ ಯಾವುದೇ ಒಂದು ಕೆಲಸ ತೊಗೊಂಡ್ರು ನೀವು ಅಚ್ಚುಕಟ್ಟಾಗಿ ಮಾಡಿ ಮುಗಿಸೋ ಪ್ರವೃತ್ತಿ ನಿಮ್ಮದು, ಓಕೆನಾ? ಆದರೆ ಇಲ್ಲಿ ಒಂದಷ್ಟು ತುಂಬ ಪಾಸಿಬಿಲಿಟೀಸ್ ಅಂತೂ ಇದೆ, ಜೊತೆಗೆ ಸ್ವಲ್ಪ ಇಲ್ಯೂಷನ್ ಇದೆ, ಭ್ರಮೆ, ತುಂಬ ಭ್ರಮೆ ಇದೆ. ಏನು ಭ್ರಮೆ ಅಂತ ನೋಡೋಣ ಒಂದು ನಿಮಿಷ. Spirit guides, please tell what is this.
ಅಮ್ಯೂಸ್ಮೆಂಟ್, ಭ್ರಮೆ, what is it, what is talking about? Okay, oh okay, okay. ಇಲ್ಲೇನಂತಂದರೆ ಒಂದಷ್ಟು ಭ್ರಮೆ ನಿಮ್ಗೆ ಯಾವ ಥರ ಅಂತಂದರೆ, ಅಂದರೆ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಷ್ಟೇ. ನೋಡಿ, ನೀವು ತುಂಬ ಥರ ಆಪರ್ಚುನಿಟೀಸ್ ಬರುತ್ತೆ, ಬಟ್ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು ನೀವು ಅಂತ. ಅಂದರೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಯಾವುದೋ ಒಂದು ಕಾಂಟ್ರಾಕ್ಟ್ ಬಂತು ಅಂತ ಸೈನ್ ಮಾಡಿಬಿಡ್ಬೇಡಿ, ಬಿ ಕೇರ್ಫುಲ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನೋಡಿ, ನಿಮಗೆ ಯಾವುದು ಹೆಲ್ಪ್ಫುಲ್ ಆಗಿರುತ್ತೆ ಅಂದರೆ ಪ್ರಾಸ್ ಕಾನ್ಸ್ ಎಲ್ಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? It is related to money, ಮನಿನೇ. And ಒಂದು it can also be a love proposal. ಓಕೆನಾ? So both are coming up. So ನೀವು ಕೇರ್ಫುಲ್ಲಾಗಿ ನಿಮ್ಮಲ್ಲಿರೋ ಏನು ನೀವು ಎಕ್ಸ್ಟ್ರೀಮ್ ಪೊಟೆನ್ಷಿಯಲ್ ಇದೆ ನಿಮ್ಮಲ್ಲಿ. ಓಕೆನಾ? ಸೊ ಕೇರ್ಫುಲ್ಲಾಗಿ ಯೋಚನೆ ಮಾಡಿ ಯಾವ್ದು ಕರೆಕ್ಟ್ ಆಗುತ್ತೆ ಏನು ಅಂತ ಯೋಚನೆ ಮಾಡಿಕೊಂಡು ಟೇಕ್ ಅಪ್ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ವರ್ಲ್ಡ್ನೇ ಆಕ್ಯುಪೈ ಮಾಡೋ ಸ್ಟ್ರೆಂತ್ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? So you are divinely blessed, ದೇವ್ರ ದಯೆ ಇದೆ ನಿಮಗೆ, ಡಿವೈನ್ಲಿ ಬ್ಲೆಸ್ಡ್. ನಿಮಗೆಲ್ಲ ಒಂಥರ ಫ್ರೂಟ್ಫುಲ್ ಲೈಫ್ ಲೀಡ್ ಮಾಡೋ ಶಕ್ತಿ ಇದೆ. ಯಾಕೆ ಅಂತಂದರೆ you are A magician. ಎಲ್ಲ ಥರ ನೋಡಿ ವಿಸ್ಡಮ್ ಇದೆ. ನಿಮಗೆ ಯಾವುದೇ ಚಾಲೆಂಜಸ್ ಬಂದ್ರೂ ಅದನ್ನು ಸ್ಮಾರ್ಟಾಗಿ ಹ್ಯಾಂಡಲ್ ಮಾಡೋ ಕೆಪಬಿಲಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಬಟ್ ಇಲ್ಯೂಷನ್ ಬರ್ಬೋದು ಸ್ವಲ್ಪ, ಅಂದರೆ ಇನ್ನು ಸ್ವಲ್ಪದ ಇದರಲ್ಲಿ ಲೈಕ್ ನಿಮಗೆ ಪಾಸಿಬಿಲಿಟೀಸ್ ಬರ್ಬೋದು, ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇನ್ನೇನು ಅಡ್ವೈಸ್ ಇದೆ ನೋಡೋಣ. Spirit guides, please give some more advice on this. Okay, oh my goodness, ನಾ ಹೇಳಿದ್ನಲ್ಲ, ಇದು ಹೊಸ ಜಾಬ್ ಆಫರ್ ಕೂಡ ಇರ್ಬೋದು. It is regarding money only. ಮತ್ತೆ ನೋಡಿ, ನಿಮ್ಗೇನೋ ಒಂದು ಹೊಸ ಕಾಂಟ್ರಾಕ್ಟ್ ಬರುತ್ತೆ, ವಿಚ್ ನಿಮ್ಗೆ ಹೇಗೆ ಅಂತಂದರೆ ನಿಮಗೆ ಗೊತ್ತಾಗೋದಿಲ್ಲ. ಆ ಕಾಂಟ್ರಾಕ್ಟ್ ನಿಮಗೆ it will fulfil all your dreams. ನೀವು ಹಣಕಾಸಿನ ಇದರಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು ನೀವೇನು ಅಂದ್ಕೊಂಡಿದ್ದೀರಾ ಎಲ್ಲ ಫುಲ್ಫಿಲ್ ಆಗೋ ಟೈಮ್ ಬಂದಿದೆ ಈಗ. ವಿಶ್ ಫುಲ್ಫಿಲ್ಮೆಂಟ್ ಟೈಮ್ ಇವಾಗ ನಿಮಗೆ. ಸೊ ನ್ಯೂ New possibilities, new job, ಅಥವಾ ಈವನ್ if it is ಅಂದರೆ ನೀವು ಯಾವ job it is towards job only. So ನಿಮ್ಗೆ ಯಾವ ಥರ ತೊಗೊಂಡು ಹೋಗುತ್ತೆ ಅಂತಂದರೆ ಈ ಕೆಲಸ ಇದು, ನೀವು you will be a magician, but be little you must be careful ಅಷ್ಟೇ, ಓಕೆನಾ? So before signing any contract or anything, be careful. This can be any energy, it's just an energy, ಆಯಿತಾ? ಅಂದರೆ ಒಂಥರ ಫ್ಲರಿಶಿಂಗ್, ವೆರಿ ಹ್ಯಾಪಿ ಲೈಫ್ ಇದೆ. So it can be a feminine energy or a masculine energy. So you can just make out. ನೀವು ಏನು ಸಡನ್ನಾಗಿ ಈ ಥರ ಬಂತು ಅಂತಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಆ್ಯಂಡ್ ಇದು ನೀವು ತೊಗೊಳ್ಳೋ ಸ್ಟೆಪ್ಸ್ ಯಾವ ಥರ ಇರುತ್ತೆ ಮುಂದಕ್ಕೆ ಅಂತಂದರೆ ಕೇರ್ಫುಲ್ಲಾಗಿ ತೊಗೊಳ್ಳಿ, ಬಟ್ ಅದು it will fulfil all your dreams and it will be a blessing for you. ನಿಮಗೆ ಗೊತ್ತಿಲ್ಲದೆ ಅದು it will be a blessing for you ಅಂತ ಹೇಳ್ತಾ ಇದ್ದಾರೆ. Okay, what is it blessing, how is it ಕೇಳೋಣ. Divine universe, spirit guides, please guide. What is this divine blessing? What you are going to bless? How are they going to be blessed? In which area are they going to be blessed? Please tell, please advise. Okay. Okay. Fine. Okay, ಇವಾಗ ಏನಂತಂದರೆ ನೀವು ಇವಾಗ ಆ್ಯಕ್ಚುಲಿ ಎರಡು ಪಾಸಿಬಿಲಿಟಿ ಇದೆ ನಿಮ್ಮ ಹತ್ರ ಅಂತ ಹೇಳ್ತಾ ಇದ್ದಾರೆ. ಎರಡು ಪಾಸಿಬಿಲಿಟಿ ಇದೆ. ಸೊ ಅದರಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಏನು ಡಿಸೈಡ್ ಮಾಡ್ತೀರಾ, ನೀವು ಸ್ವಿಫ್ಟಾಗಿ ಆ್ಯಕ್ಷನ್ ತೊಗೊಳ್ಳಿ, ಯೋಚನೆ ಮಾಡಿ ಆ್ಯಕ್ಷನ್ ತೊಗೋತೀರಾ. ಸೊ ಅದು ನಿಮ್ಗೆ ಏನಂದರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಎಲ್ಲ ಥರ ವಿಶಸ್ ಕೂಡ ಫುಲ್ಫಿಲ್ ಆಗುತ್ತೆ, ನಿಮ್ಮದೆಲ್ಲ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬರುತ್ತೆ. ಎಮೋಷ್ನಲಿ ನೀವು ತುಂಬ ಹ್ಯಾಪಿಯಾಗಿರ್ತೀರ, ಓಕೆನಾ? Emotionally you will be very happy with this. You will be flourishing. ಮನೆ ಆಯಿತು, ಇನ್ವೆಸ್ಟ್ಮೆಂಟ್ಸ್ ಆಯಿತು, ಜಾಬ್ ಎಲ್ಲ ಫಸ್ಟ್ ಕ್ಲಾಸ್ ಆಯಿತು, ಫ್ಯಾಮಿಲಿ ಎಲ್ಲ ಫೈನ್ ಆಯಿತು. ಲೈಕ್ ಒಂಥರ ಇದೊಂದು ಸ್ಟೆಪ್ ಯಾವ ಥರ ಆಗುತ್ತೆ ಅಂತಂದರೆ ನಿಮ್ದು ಎಲ್ಲ ವಿಶ್ ಫುಲ್ಫಿಲ್ಮೆಂಟ್ ಆಗೋ ಟೈಮ್ ಹತ್ತಿರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ವೇ ಬ್ಯೂಟಿಫುಲ್ ಕಾರ್ಡ್ಸ್. ಒಂದು ನಿಮಿಷ ಇನ್ನೊಂದು ಡೆಕ್ಕಿಂದ ನೋಡ್ಬಿಡೋಣ. Divine universe, beyond illusion. ಅದೇ ನಾ ಹೇಳಲಿಲ್ವಾ ನಿಮ್ಗೊಂದು ಭ್ರಮೆ ಥರ ಇದೆ, ಬಿಯಾಂಡ್ ಇಲ್ಯೂಷನ್ ನೋಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅದೇ ಮತ್ತೆ ಇನ್ನೊಂದು ಕಾರ್ಡಲ್ಲಿ. So new vision, okay fine. So ಈ ಹೊಸ ವಿಷನ್ ಇಟ್ಕೊಂಡು ನೋಡಿ, ಅಂಡರ್ಸ್ಟ್ಯಾಂಡಿಂಗ್ ಸೂಪರ್, ಓಕೆನಾ? ಸೊ ಏನೋ ನೀವು ಎರಡು ಆಪರ್ಚುನಿಟಿ ಇದೆ ನಿಮ್ಮ ಕೈಯಲ್ಲಿ ಇವಾಗಲೇ. ಸೊ ಅದನ್ನೇ ಇಲ್ಯೂಷನ್ಗೆ ಹೋಗಬೇಡಿ. ಬರೀ ಸಂಬಳ ಜಾಸ್ತಿ ಅಂತಾಗಲಿ ಅಥವಾ ಬೇರೆ ಥರ ಪರ್ಕ್ಸ್ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿ ಅದನ್ನು ಒಪ್ಕೊಂಬಿಡ್ಬೇಡಿ. ಬಟ್ ಡೀಟೇಲಾಗಿ ನೋಡಿ, ಅಂಡರ್ಸ್ಟ್ಯಾಂಡ್ ಎವ್ರಿಥಿಂಗ್ ಪ್ರಾಪರ್ಲಿ. ಇಲ್ಲಾಂದರೆ you will be like ಒಂಥರ ಗಿಳಿ ಪಂಜರದಲ್ಲಿ ಇರೋ ಥರ ಆಗಿಬಿಡುತ್ತೆ ನಿಮ್ಮ ಲೈಫು. ಆ ಥರ ಮಾಡ್ಕೋಬೇಡಿ. ಕೇರ್ಫುಲ್ಲಾಗಿರಿ, ಕೇರ್ಫುಲ್ಲಾಗಿ ಆ್ಯಕ್ಷನ್ ತೊಗೊಳ್ಳಿ. ಇವಾಗ ಏನಿದೆ ಕಾಂಟ್ರಾಕ್ಟ್ ಏನಾದ್ರು ಇದೆ ಅಂತಂತಂದರೆ ಒಂದು ಹೊಸ ವಿಷನಿಂದ ನೋಡಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಒಂದೇ ಥರ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸೊ ಬೇರೆ ಥರ ಅಂದರೆ ಬಿಯಾಂಡ್ ಇಲ್ಯೂಷನ್, ಈ ಥರ ಭ್ರಮೆಗೆ ಒಳಗಾಗ್ದೇನೆ ಪ್ರಾಪರಾಗಿ ನೋಡಿ, ಅರ್ಥ ಮಾಡಿಕೊಂಡು ಸೈನ್ ಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು you are a magician, you can come out of all situation, you can do wonders ಅಂತ. You can do wonders actually. So be careful ಅಷ್ಟೇನೆ. ಇನ್ಫಿನಿಟ್ ವಿಸ್ಡಮ್ ಇದೆ ನಿಮಗೆ, you have wonderful wisdom. So careful ಅಷ್ಟೇ, ಬಿ ಕೇರ್ಫುಲ್. ಸೊ ಏನೋ ಗೊತ್ತಿಲ್ಲ ಯಾರಿಗೆ ಇದು ಅನ್ವಯಿಸುತ್ತೆ ನೋಡಿ. So this is the first ಏನು ಇದು ಎನರ್ಜಿ ಪಿಕ್ ಆಗಿರೋದು ಇವತ್ತು. ಸೊ ಹಾಗಾಗಿ ಇವತ್ತು ಕ್ವಿಕ್ಕಾಗಿ ಮಾಡಬೇಕಂತ ಹೇಳಿ ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಓಕೆನಾ? ನಿಮಗೆಲ್ಲ ಹೇಗೆ ಅನ್ನಿಸ್ತಂತ ಹೇಳಿ ಖಂಡಿತ ಕಮೆಂಟ್ಸ್ are most welcome. ಅಷ್ಟೇ, ಸ್ವಲ್ಪ ಕೇರ್ಫುಲ್ ಆಗಿರಿ ಅಷ್ಟೇ. But once you decide properly after checking everything, check ಮಾಡಿ ಎಲ್ಲ ಮಾಡಿ, ಎಲ್ಲ ಥರ ಕಾಂಟ್ರಾಕ್ಟ್ ಎಲ್ಲ ಪ್ರಾಪರಾಗಿದೆಯಾ ಏನು, ನಿಮಗೆ ಯಾವ ಥರನೂ ತೊಂದರೆ ಆಗೋದಿಲ್ವಾ ಇನ್ ಫ್ಯೂಚರ್, ಆ ಥರ ಎಲ್ಲ ನೋಡಿಕೊಂಡು ಸೈನ್ ಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ, no problem. Then nothing to worry ಅಂತ ಹೇಳ್ತಾ ಇದ್ದಾರೆ, ಓಕೆನಾ? So all the best whoever it is, ಕಮೆಂಟ್ಸಲ್ಲಿ hockey. So ಇಲ್ಲಿಗೆ ಮುಗಿಸ್ತೀನಿ ಇದು ರೀಡಿಂಗ್, ಶಾರ್ಟ್ ರೀಡಿಂಗ್. ಓಕೆ, ಮತ್ತೆ ಇನ್ನೊಂದು ರೀಡಿಂಗ್ ಜೊತೆ ಮತ್ತೆ ಮತ್ತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ thank you so much, thank you.